ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ಗೆ ಕೊರೋನಾ ದೃಢಪಟ್ಟಿದೆ. ಅರವತ್ನಾಲ್ಕು ವರ್ಷದ ವೈದ್ಯರಿಗೆ ಕೊರೋನಾ ಪಾಸಿಟಿವ್ ಕಂಡು ಬಂದಿದೆ. ವೈದ್ಯನ ಪ್ರಾಥಮಿಕ ಸಂಪರ್ಕದಲ್ಲಿರುವಂತಹ ಆರು ಜನ. ಸೊ ಇದು ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ಗೆ ಕೋವಿಡ್ ಪಾಸಿಟಿವ್ ಬಂದಿರೋದು. ಅರವತ್ನಾಲ್ಕು ವರ್ಷದ ವೈದ್ಯರೊಬ್ಬರಿಗೆ ಕೊರೋನಾ ಪಾಸಿಟಿವ್ ಬಂದಿದೆ. ಜೊತೆಗೆ ಅವರ ಸಂಪರ್ಕದಲ್ಲಿ ಯಾರಿದ್ದಾರೆ ಆರು ಜನರನ್ನ ಈಗ ಅವ್ರನ್ನು ಕೂಡ ಐಸೋಲೇಷನ್ ಮಾಡುವಂಥದ್ದಾಗ್ತಿದೆ. ಆರು ಜನ ಕೋವಿಡ್ ಟೆಸ್ಟ್ಗೆ ಒಳಗಾಗ್ತಿದ್ದಾರೆ. ದೆಹಲಿ ಮತ್ತು ಮಧುರೈಗೆ ಹೋಗಿ ಬಂದಿರುವಂತಹ ವೈದ್ಯ ವೈದ್ಯನ ಸ್ಯಾಂಪಲ್ ಜಿನೋಮಿಕ್ ಸೀಕ್ವೆನ್ಸ್ಗೆ ರವಾನೆ ಮಾಡಲಾಗಿದೆ. ದೆಹಲಿ ಮತ್ತು ಮಧುರೈ ಪ್ರವಾಸಕ್ಕೆ ಹೋಗಿ ಬಂದಿರಂತಹ ವೈದ್ಯ ಬಂದ ನಂತರ ಕೋವಿಡ್ ಪಾಸಿಟಿವ್ ಆಗಿದೆ. ಜೆ ಡಾಟ್ ಒನ್ ಉಪತಳಿ ಆತಂಕ ಹಿನ್ನೆಲೆಯಲ್ಲಿ ಈಗ ಜಿನೋಮಿಕ್ ಸೀಕ್ವೆನ್ಸ್ಗೆ ರವಾನೆ ಮಾಡಲಾಗಿದೆ. ಸೊ ಚಿಕ್ಕಬಳ್ಳಾಪುರದ ಬಿಜೆಪಿ ಮುಖಂಡರಾಗಿರುವಂಥ ವೈದ್ಯ, ಸೊ ಇವರು ದೆಹಲಿ ಮಧುರೈ ಎಲ್ಲ ಓಡಾಡಿದ್ರು. ಸೊ ಅದಾದ ನಂತರ ಮನೆಗೆ ಬಂದು ಆರು ಜನ ಅವರ ಪ್ರೈಮರಿ ಕಾಂಟ್ಯಾಕ್ಟ್ ಇರುವಂಥವ್ರು. ಸೊ ಪ್ರಾಥಮಿಕ ಸಂಪರ್ಕದಲ್ಲಿರುವ ಆರು ಜನರನ್ನ ಈಗ ಐಸೋಲೇಟ್ ಮಾಡಲಾಗಿದೆ. ಜೊತೆಗೆ ಅವರಿಗೆ ಟೆಸ್ಟಿಂಗನ್ನು ಕೂಡ ಮಾಡಲಾಗಿದೆ. ಏನಾದರೂ ಅವ್ರಿಗೂ ಕೂಡ ಟ್ರಾನ್ಸ್ಫರ್ ಆಗಿದೆ ಇವರಿಂದ ಏನು ಅಂತ. ಸೊ ದೆಹಲಿ ಮತ್ತು ಮಧುರೈಗೆ ಇವರು ಹೋಗಿ ಬಂದಿದ್ದಾರೆ ಅಂತ ಸದ್ಯಕ್ಕೆ ಮಾಹಿತಿ ಇದೆ. ಇನ್ನು ಈ ವೈದ್ಯನ ಸ್ಯಾಂಪಲ್ ಏನಿದೆ ಸೊ ಅದನ್ನು ಜಿನೋಮಿಕ್ ಸೀಕ್ವೆನ್ಸ್ಗೆ ಈಗ ರವಾನಿಸಲಾಗಿದೆ. ಸೊ ಜೆ ಡಾಟ್ ಒನ್ ಏನಾದರೂ ಇರಬಹುದಾ ಅನ್ನೋ ಅನುಮಾನ ಇರೋದ್ರಿಂದ ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕೆ ಈಗ ಟೆಸ್ಟ್ ಮಾಡಲಾಗ್ತಿದೆ. ಸೊ ಚಿಕ್ಕಬಳ್ಳಾಪುರದ ಬಿಜೆಪಿ ಮುಖಂಡ ಕೂಡ ಆಗಿರುವಂಥ ವೈದ್ಯ ಈಗ ಸದ್ಯಕ್ಕೆ ಕೊರೋನಾಗೆ ತುತ್ತಾಗಿದ್ದಾರೆ.